ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಬೀಡೆಡ್ ಕುಚ್ಚನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ಬೀಡೆಡ್ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ಕಲಿಯೋಣವಾ. ನೋಡಿ, ನಾನಿಲ್ಲಿ ಕ್ರಿಸ್ಟಲ್ ಬೀಡ್ಸ್ ಉಪಯೋಗಿಸ್ತಾ ಇದ್ದೀನಿ ಮತ್ತು ಗೋಲ್ಡನ್ ಚಿಕ್ಕ ಚಿಕ್ಕ ಬೀಡ್ಸ್ನ ಉಪಯೋಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ ಹಾಕೋದ್ರಿಂದ. ಅದೇ ಅದೇ ಸಿಲ್ಕ್ ಥ್ರೆಡನ್ನ ಉಪಯೋಗಿಸ್ಕೊಳ್ಳೋ ಬದಲು ಈ ರೀತಿ ಒಂದು ಡಿಫ್ರೆಂಟಾಗಿ ಕುಚ್ಚು ಹಾಕೋದ್ರಿಂದ ಸೀರೆನೂ ಸ್ವಲ್ಪ ಡಿಫ್ರೆಂಟಾಗಿ ಗ್ರ್ಯಾಂಡ್ ಲುಕ್ಕು ಬರುತ್ತೆ. ನೋಡಿ, ಈ ರೀತಿಯಲ್ಲಿ ಒಮ್ಮೆ ನಾಟನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಮೂರು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಾಯಿದ್ದೀನಿ ಈ ರೀತಿಯಲ್ಲಿ. ನಂತರ ಹೀಗೆ ನೋಡಿ, ಈ ರೀತಿ ಬರುತ್ತೆ. ಇವಾಗ ಮತ್ತೆ ಎರಡು ಗೋಲ್ಡನ್ ಬೀಡನ್ನ ಹಾಕಬೇಕು. ಹೀಗೆ ಈಗ ಎರಡು ಬೀಡ್ ಹಾಕಿದ ಮೇಲೆ ನಂತರ ಫಸ್ಟ್ ಒಂದು ಗೋಲ್ಡನ್ ಬೀಡ್ ಹಾಕಿರ್ತೀವಲ್ಲ, ಅದರ ಒಳಗಡೆ ಹೀಗೆ ನೀಡನ್ನು ಪಾಸ್ ಮಾಡಬೇಕು.
ಹೀಗೆ ನೋಡಿ, ಪುಟ್ಟದಾಗಿ ಬರುತ್ತೆ ಈ ರೀತಿ. ನಿಮಗೆ ಇನ್ನೂ ಸ್ವಲ್ಪ ಲೆಂತ್ ಜಾಸ್ತಿ ಬೇಕು ಅಂದರೆ ಬೀಡನ್ನ, ಗೋಲ್ಡನ್ ಬೀಡ್ ಏನಿರುತ್ತೆ ಅದನ್ನು ಜಾಸ್ತಿ ಹಾಕ್ಕೋಬೋದು, ಇನ್ನೆರಡು ಬೀಡನ್ನು ಜಾಸ್ತಿ ಹಾಕ್ಕೋಬೋದು. ಈ ರೀತಿ ಪುಟ್ಟ ಪುಟ್ಟದಾಗಿ ಕುಚ್ಚಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬಟ್ಟೆಗೆ ಒಮ್ಮೆ ನಾಟನ್ನು ಹಾಕಿಬಿಟ್ಟು ಕ ದಾರವನ್ನು ಕಟ್ ಮಾಡಿದ್ದೀನಿ. ನಂತರ ಸ್ವಲ್ಪ ಗ್ಯಾಪನ್ನು ಬಿಟ್ಟುಬಿಟ್ಟು ಹೀಗೆ ಒಂದು ಇಂಚ್ ಗ್ಯಾಪನ್ನು ಬಿಡ್ತಾಯಿದ್ದೀನಿ ನಾನು. ಮತ್ತು ಮೂರು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಕ್ರಿಸ್ಟಲ್ ಬೀಡು, ನಂತರ ಮತ್ತೆ ಎರಡು ಗೋಲ್ಡನ್ ಬೀಡ್ಸ್. ನಿಮಗೆ ಇದು ಸ್ವಲ್ಪ ಚಿಕ್ಕ ಚಿಕ್ಕ ಬೀಡ್ ಅನಿಸ್ತಿದೆ ಅಂತಾದರೆ ಸ್ವಲ್ಪ ದೊಡ್ಡ ಸೈಜಿನ ಗೋಲ್ಡನ್ ಬೀಡ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಈಗ ಇಷ್ಟ ಆಯಿತು. ಇಷ್ಟ ಆದ ನಂತರ ಫಸ್ಟ್ ಒಂದು ಗೋಲ್ಡನ್ ಬೀಡ್ ಹಾಕಿದ್ವಲ್ಲ, ಅದರ ಒಳಗ ಒಳಗಡೆ ನೀಡಲ್ನ ಪಾಸ್ ಮಾಡಬೇಕು. ಹೀಗೆ ನೋಡಿ, ಈ ರೀತಿಯಲ್ಲಿ ಬರುತ್ತೆ. ನಂತರ ಬಟ್ಟೆಗೆ ಒಂದು ನಾಟನ್ನು ಹಾಕ್ಕೋಬೇಕು ಹೀಗೆ. ನೆಕ್ಸ್ಟು ದಾರವನ್ನು ಕಟ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಬೀಡ್ಸನ್ನು ಹಾಕಿ ರೆಡಿಯಾಗಿದೆ. ಈಗ ಇದರ ಮಧ್ಯ ಮಧ್ಯದಲ್ಲಿ ನಾನು ಈ ಸಿಲ್ಕ್ ಥ್ರೆಡ್ನಿಂದ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಸುಂದರವಾಗಿರೋ ಮತ್ತು ಗ್ರ್ಯಾಂಡಾಗಿ ಕಾಣಿಸೋವಂಥ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಈ ಕುಚ್ಚನ್ನು ಪುಟ್ಟ ಪುಟ್ಟ ಕುಚ್ಚನ್ನ ಕಟ್ಕೋಬೇಕು. ತುಂಬ ಲೆಂತಿಯಾಗಿ ಕಟ್ಕೊಂಡ್ರೆ ಕುಚ್ಚು ಚೆನ್ನಾಗಾಗಲ್ಲ. ಒಂದು ಮುಕ್ಕಾಲು ಇಂಚಲ್ಲಿ ಕುಚ್ಚನ್ನು ಕಟ್ಟಿ ಕಟ್ಟಿಟ್ಕೊಂಡ್ರೆ ಸಾಕಾಗತ್ತೆ ನೋಡಿ. ಎಷ್ಟು ಅದೇ ಇದು ಅಂದರೆ ಎಲ್ಲ ಕುಚ್ಚು ಒಂದೇ ಸೈಜಲ್ಲಿ ಇರೋ ಹಾಗೆ ನೋಡ್ಕೋಬೇಕು. ಇಲ್ಲ ನೀವು ಇದೇ ರೀತಿ ಬೀಡೆಡ್ ಕುಚ್ಚನ್ನು ಮಾತ್ರ ನಾನು ಹಾಕ್ಕೊಂಡು ಹೋಗ್ತೀನಿ ಸ್ಯಾರಿಗೆ ಅಂತ ಆದ್ರೂ ಓಕೆ, ಹಾಗೂ ಸಹ ಮಾಡ್ಬೋದು. ಅದು ಸಹ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.